ಬೇಗ ಮುಗಿಸ್ತೀನಿ. ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ಆ ಕಡೆಯಿಂದ ಬಂದೆ ಚೆನ್ನಾಗಿದೆ. ನಮಸ್ಕಾರ. ಇನ್ನೂ ಜೋರಲ್ಲಿ ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯರಿಗೂ ನಮಸ್ಕಾರ. ಸ್ಪೆಷಲ್ ಆಗಿ ಅಜ್ಜರಿಗೆ ನಮಸ್ಕಾರ. ಅವ್ರು ಆಕ್ಚುಲಿ ಬಂದಿದ ತಕ್ಷಣ ಹೇಳಿದ್ರು, ನಮ್ಮ ತಾಯಿ ಸತ್ಯವಾಗ್ಲೂ ನೀವೆಲ್ಲ ನಂಬುವನಲ್ಲ, ಈ ತರ ಹೋಗೋವನು ಅಲ್ಲ, ಕಾರ್ಯಕ್ರಮ ನಿಮಿತ್ತ ಹೋಗ್ತೀನಿ ಬರ್ತೀನಿ. ಆದ್ರೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಅವರ ಭೇಟಿ ಆಯ್ತು, ಅದೇನೋ ಗೊತ್ತಿಲ್ಲ, ಬಾಯಿ ಕೂತ್ಕೋ ಬಾಯಿಲಿ ಅಂದ್ರು. ಯಾರು ಹಿಂಗ್ ಕರೀತಾರಲ್ಲ ನನ್ನ ಅಂತ ನಂಗೆ ಒಂಥರ ವಿಚಿತ್ರ ಅನ್ನಿಸ್ತು. ಏ ಬಾ ಕೂಡ್ ಬಾಯಿಲಿ ಅಂದ್ರು. ಬಂದು ಸುಮ್ಮನೆ ಪಟ್ ಅಂತ ದುಡ್ಡು ಕೊಟ್ರು. ನಾನು ಇದ್ಯಾವ್ದಪ್ಪ ಈಗಿನ ಕಾಲದಲ್ಲೆಲ್ಲ ಕಸಿಯೋರೇ ಜಾಸ್ತಿ, ವಾಪಸ್ ಕೊಡ್ತಾರಲ್ಲ, ಯಾರು ಇವರು, ಯಾರು ಈ ವ್ಯಕ್ತಿ ಅಂತ ಅಲ್ಲಿ ಸುತ್ತಮುತ್ತ ಕೇಳಿದೆ. ಆಮೇಲೆ ಈ ತರ ಒಂದು ಇದೆ ಸಿದ್ದನಕೊಳ ಅಂತಿದೆ. ಈ ಜಾಗದ ಬಗ್ಗೆನೇ ಗೊತ್ತಿರಲಿಲ್ಲ ನನಗೆ. ನಮ್ಮ ಮನೆ ಇರೋದು ಹುಬ್ಬಳ್ಳಿಲಿ, ಗೋಕುಲ್ ರೋಡಲ್ಲಿ. ಸೊ ಅಲ್ಲಿಂದ ಇಲ್ಲಿ ಬಂದಿದ್ದೀನಿ, ಆದ್ರೆ ಸಿದ್ದನಕೊಳಕ್ಕೆ ಯಾವತ್ತೂ ಬಂದಿರಲಿಲ್ಲ ನಾನು. ಬಾದಾಮಿ ಬಂದಿದ್ದೆ, ಐಹೊಳೆಗೆ ಬಂದಿದ್ದೆ, ಎಲ್ಲ ಕಡೆ ಬಂದಿದೆ. ಅದಾದ್ಮೇಲೆ ತಿಳ್ಕೊಂತ ಪ್ರಯತ್ನ ಪಟ್ಟೆ, ಏನೇನಿದೆ ಅಂತೆಲ್ಲ ಕೇಳಿದೆ, ಒಂದಷ್ಟು ಜನರ ಅಭಿಪ್ರಾಯಗಳು ನೋಡಿದೆ, ಯೂಟ್ಯೂಬ್ ಕೂಡ ವೀಕ್ಷಿಸಿದೆ. ಅದಾದ್ಮೇಲೆ ಇಲ್ಲಿಗೆ ಬಂದಾಗ ಇಲ್ಲಿ ಎಲ್ಲರ ಹತ್ರ ಮಾತಾಡ್ತಾ ಇದ್ದೆ, ಒಂದಷ್ಟು ಹೋಟ್ಲ್ ಹತ್ರ ಅಲ್ಲಿ ಇಲ್ಲೆಲ್ಲ. ಅವ್ರು ಬೈದ್ರೆ ನಿಮಗೆ ಒಂಥರ ಒಳ್ಳೇದಿದ್ದಂಗೆ ಹಂಗೆ ಹಿಂಗೆ ಅಂದ್ರು. ಏನಂಗಂದ್ರೆ ಅಂತ ಯೋಚನೆ ಮಾಡ್ತಿದ್ದೆ. ಫಸ್ಟ್ ಟೈಮ್ ನನ್ನ ಜೀವಮಾನದಲ್ಲಿ ನಿರೂಪಣೆ ಹೀಗೂ ಮಾಡ್ಬೋದು ಅಂತ ಇವರನ್ನು ನೋಡೇ ಕಲ್ತ್ಕೊಂಡಿತ್ತು. ಹುಚ್ಚುಳೆ ಮಗನೇ ಹುಚ್ಚುಳೆ ಮಗನೇ ಅಂತಂದ್ರೆ ಅವಾಗಿಂದ ಅಪ್ಪಿ ತಪ್ಪಿ ನಾನು ಟಿವಿನಲ್ಲಿ ಹಿಂಗೇನಾದ್ರೂ ಹೇಳ್ಬಿಟ್ರೆ, ನೀವು ನೋಡ್ತಾ ಇದ್ರ ಕಲರ್ಸ್ ಕನ್ನಡ ಹುಚ್ಚುಳೆ ಮಕ್ಳು ಅಂತೆಲ್ಲ ನಾನು ಅಂದ್ಬಿಟ್ರೆ ದೇಶದಿಂದನೇ ಆಚೆ ಹಾಕ್ಬಿಡ್ತಾರೆ ನನ್ನ, ದೇಶ ದ್ರೋಹಿನೇ ಮಾಡಿಟ್ಬಿಡ್ತಾರೆ. ಆದ್ರೆ ಇಲ್ಲಿ ಉತ್ತರ ಕರ್ನಾಟಕದ ಮಣ್ಣೇ ಹೀಗೆ. ಇಲ್ಲಿ ಅತ್ಯಾಪ್ಯಮಾನವಾದ ಒಂದು ಮಾತದು. ಬಹಳ ಸಂತೋಷದಿಂದ ಹೇಳ್ತಾರೆ ಅಜ್ಜರು, ಖುಷಿ ಆಯ್ತು ನನಗೆ. ಬಟ್ ನಾನು ಎಲ್ಲೂ ನೋಡಿಲ್ಲ ಅಜ್ಜರು ನಿಮ್ ತರ. ಇನ್ನೂ ಒಗ ಒಣಗಾಕಿರೋ ಹರಿದೋಗಿರೋ ಚಡ್ಡಿನೂ ಬಿಡಲ್ಲ ನಮ್ ಜನ, ಕದ್ಕೊಂಡು ಹೋಗ್ಬಿಡ್ತಾರೆ. ಅಂಥದ್ದು ನೀವು ಕರ್ದು ಕರ್ ನಾನು ಅವಾಗಿಂದ ನೋಡ್ತಾ ಇದ್ದೀನಿ, ಯಾರೋ ಬಂದು ದುಡ್ಡು ಕೊಟ್ರೆ ಪಟ್ ಅಂತ ಇನ್ನೊಬ್ರು ಕೊಡ್ತಾ ಇದಾರೆ. ಎಲ್ಲ ವಿಚಿತ್ರ ಅನಿಸ್ತದೆ. ನಮ್ಮ ಎಮ್ ಎಲ್ ಎ ಸಾಹೇಬ್ರಿಗೂ ಹೇಳ್ತಾ ಇದ್ದೆ ನಾನು, ಫಸ್ಟ್ ಅನುಭವ ಸರ್ ನನಗಿದು. ಇಷ್ಟು ಜನ ಕೂಡ್ಸ್ರಿ, ಏ ಕೂಡ್ಲೆ ಊದ್ ಸುಳಿ ಮಕ್ಳು, ಏ ನೀನ್ ಕೂಡ್ಲೆ ನೀ ಯಾವ ತರ ಇದು ಅಂತ. ಬಟ್ ನಾನು ಈ ತರ ಸಾಕಷ್ಟು ವೇದಿಕೆಯಲ್ಲಿ ನೋಡಿದೀನಿ, ಪರಮ ಪೂಜ್ಯರು ಅವ್ರು ಇವರು ಅಂತ ಕೂತಿರ್ತಾರೆ, ಅವರಿಗೆ ಸನ್ಮಾನ ಅದು ಇದೆಲ್ಲ ನಡೀತಾ ಇರುತ್ತೆ. ಅದ್ರಲ್ಲಿ ಇವರೇ ಆಂಕರಿಂಗ್ ಮಾಡ್ತಾ ಇದ್ದಾರೆ, ಇವರೇ ಲೈಟ್ ಅವ್ರನ್ನ ಕರೀತಾರೆ, ಇವರೇ ಸನ್ಮಾನ ಮಾಡ್ತಾರೆ. ಬಹಳ ಒಂಥರ ಈ ಬಹಳ ಮಜಾ ಇದೆ ರೀ, ಜಾಗನೇ ಮಜಾ ಇದೆ ಅದು ಒಂಥರ. ಆಮೇಲೆ ಇಲ್ಲಿ ಕೂತಿರೋರೆಲ್ಲ ಒಂಥರ ಮಕ್ಕು ತುಂಬ ಉಗಿಸ್ಕೊಳಕ್ಕೆ ಕೂತಂಗಿದೆ ಒಂಥರ. ಏ ನಂಗ್ ಹೋಗಿರಿ ನಂಗ್ ಹೋಗಿರಿ ನಂಗ್ ಹೋಗಿರಿ ನಂಗ್ ಹೋಗಿರಿ, ಏ ನೀವು ಹೋಗ್ರೆ ನಮ್ಗೆ ಆಶೀರ್ವಾದ, ಹೋಗಿರಿ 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 ಹೋಗಿರಿ. ಒಂಥರ ಇಲ್ಲಿ ಮಕ್ಕು ಉಗಿಸ್ಕೊಟ್ಟಕ್ಕೆ ಬಂದಂಗಿದೆ ಒಂಥರ ಇದು. ಬಟ್ ಆದ್ರೂ ಚೆನ್ನಾಗಿದೆ, ಒಂಥರ ವಿಚಿತ್ರವಾದ ಅನುಭವ ನನಗೆ. ನಾನು ಹೋಗಿಲ್ಲ ರಾಜ, ದಯವಿಟ್ಟು ನನಗೆ ಅದು ಇದೇ ಇಲ್ಲ ನನಗೆ. ಬಟ್ ಆದ್ರೂ ಈ ಊರಿಗೆ ಬಂದಿದ ತಕ್ಷಣ ನನಗೆ ಎಷ್ಟು ಖುಷಿ ಆಯ್ತು ಅಂದ್ರೆ, ಎಲ್ಲ ಫೋಟೋ ತೆಗೆಸ್ಕೊಳಕ್ ಬರ್ತಾ ಇದಾರೆ, ಎಲ್ಲರ ಹತ್ರಲ್ಲೂ ಒಂಥರ ಸುಗಂಧ ಪರಿಮಳ ವಾಸನೆ ಗಮ್ ಅಂತ ಅವರೆಲ್ಲ ಅವಾಗಿಂದ.
ಏನು ಬಾಯಲ್ಲಿ ಆಹಾ ನಿಜವಾಗ್ಲೂ ಏನ್ ಕೆಂಪ್ ಕೆಂಪು ಹೊಳಿತಾವ್ರೆ ಅಂದ್ರೆ ಒಂದ್ ಫೋಟೋನೆ ತಗೊಳ್ಳೋ ಮಟ್ಟ. ಬಹಳ ಬಹಳ ಖುಷಿ ಆಯ್ತು ನಂಗೆ, ನಿಜವಾಗ್ಲೂ ಖುಷಿ ಆಯ್ತು. ಬಟ್ ಇಷ್ಟು ದೊಡ್ಡ ಜಾತ್ರೆ ತರ ಮಾಡಿ ಹೆಲಿಕಾಪ್ಟರ್ಲೆಲ್ಲ ಬಂದು ಇದೆಲ್ಲ ನೋಡಿ, ಈಗ ನಾವು ಬೆಂಗಳೂರಲ್ಲಿ ಕೂತ್ಬಿಟ್ಟಿರ್ತೀವಿ, ಎಲ್ಲೆಲ್ಲ ಕೂತ್ಬಿಟ್ಟಿರ್ತೀವಿ, ಎಲ್ಲ ಗೊತ್ತೂ ಆಗಲ್ಲ ಹಿಂಗೆಲ್ಲ ನಡೆಯುತ್ತೆ ಬಡುತ್ತೆ ಅಂತಲ್ಲ. ಇಲ್ಲಿ ಬಂದಾಗ್ಲೇ ಗೊತ್ತಾಗತ್ತೆ ನಾನು ಯಾಕೆ ಇಲ್ಲಿ ತನಕ ಬಂದೆ ಅಂತ ನಂಗೆ ಗೊತ್ತಿಲ್ಲ. ನಾನು ಹೇಳೋದು ಒಂದೇ, ಇಲ್ಲಿ ತನಕ ಬರೋ ಹಾಗೆ ನಮ್ಮ ಸಿದ್ದನಕೊಳ ಮಠದ ಒಂದು ಆಶೀರ್ವಾದ ಇತ್ತೇನೋ, ನಾನು ಇಲ್ಲಿ ಬರಬೇಕು ಅಂತ ಇತ್ತೇನೋ, ಇನ್ನು ಮೇಲೆ ನನ್ನ ಜೀವನ ಹೇಗಾಗತ್ತೋ ಅಂತ ನನಗೆ ನಾನೇ ನೋಡ್ಕೋಬೇಕಾಗಿತ್ತೇನೋ, ಇದೆಲ್ಲ ನನ್ನಲ್ಲಿ ನನಗೆ ಪ್ರಶ್ನೆಗಳು ಬರುತ್ತೆ. ಬಟ್ ಇಲ್ಲಿ ಇವತ್ತೊಂದಷ್ಟು ಜನ ಕೂತಿದ್ದೀರಾ, ನಿಮ್ಮದೇ ಆದ ನಂಬಿಕೆಗಳು, ನಿಮ್ಮದೇ ಆದ ಕೋರಿಕೆಗಳಿರುತ್ತೆ. ಏನೋ ಒಳ್ಳೇದಾಗ್ಬೋದು, ಏನೋ ಒಳ್ಳೇದಾಗ್ಬೋದೇನೋ ಅನ್ನೋದು. ಆ ನಂಬಿಕೆ ದೇವರಲ್ಲಿ ಖಂಡಿತವಾಗ್ಲೂ ಇಡಿ. ಸೊ ದೇವ್ರು ಎಲ್ಲಾರ್ಗೂ ಸಿಗೋದಿಲ್ವಂತೆ, ಅದಕ್ಕೆ ಅಂತ ಒಬ್ಬರನ್ನ ಬಿಟ್ಟಿರ್ತಾರಂತೆ. ಹಾಗಾಗಿ ಅಜ್ಜರು ನಿಮ್ಮ ಹತ್ರ ಇರ್ಬೋದೇನೋ, ಸೊ ಅವ್ರನ್ನ ಗಟ್ಟಿಗೆ ಹಿಡ್ಕೊಳ್ಳಿ, ಅವ್ರ ಪಟ್ಟು ನಿಮ್ದೆಲ್ಲದು ಸಾಲ್ವ್ ಮಾಡ್ತಾರೆ ಅಂತ ಹೇಳ್ತೀನಿ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ದೇವ್ರಲ್ಲಿ ನಂಬಿಕೆ ಇಡಿ ಅಂತ ಹೇಳ್ತಾ, ನನ್ನ ಮನೆಯ ದೇವರು ಬಾದಾಮಿ, ಸೊ ಬಾದಾಮಿ ಬನಶಂಕರಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡ್ಲಿ ಅಂತ ಕೇಳ್ಕೊತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು ಅಜ್ಜರ.
ಬಾಯ್ಲಿ, ಇನ್ನೂ ಒಂದು ಡೈಲಾಗ್ ಹೇಳ್ಬೇಕು ನೀ ಸಿನಿಮಾದು. ಮಾಡಿಲ್ಲ ಎರಡು ಸಿನಿಮಾ ಮಾಡಿ ಮಾಡು ಡೈಲಾಗ್, ಮತ್ತೆ ನಾ ಹೊಡಿಲೇನ ಅದನ್ನ? ಏ ಒಂದು ಹೊಡಿಬೇಕು, ಏಕ್ ಮಾರ್ ದೋ ತುಕಡ, ಒಂದ್ ಯಾವ್ದ್ರ ಹೊಡಿ.
ಇಲ್ಲ, ಖಂಡಿತವಾಗ್ಲೂ ನಾನು ಡೈಲಾಗ್ ಹೊಡೆಯುವಂತ ಹೀರೋ ಅಲ್ಲ. ಅಯ್ಯೋ ಏನಯ್ಯ ಡೈಲಾಗ್ ಅಂದ ತಕ್ಷಣ ಆರ್ಕೆಸ್ಟ್ರಾ ಹತ್ರ ಹಾಕ್ಬಿಟ್ಟಲ್ಲ. ಏ ಬೇಡ ಕಣೋ, ಏಕೋ ಅಲ್ಲ ಬೇಡ.
ಡೈಲಾಗ್ ಹೊಡೆಯೋ ಥರ ಅಲ್ಲ, ಇನ್ನು ಮೇಲೆ ಡೈಲಾಗ್ ಬರ್ತಾವ ನೀನು ಹೇಳಿ ನೋಡಿ. ಇವತ್ತಿಲಿಂದ ಫುಲ್ ಡೈಲಾಗ್ ಕಿಂಗ್ ಹಾಕಿ ನೋಡು, ಹೇಳಿ ನೋಡು, ಹೊಡಿ.
ಡೈಲಾಗ್ ಕಿಂಗ್ ಅಂದ್ರೆ ಸಾಯಿ ಕುಮಾರ್ ಅವರು, ಅವ್ರ ತರ ಹೇಳ್ಬೇಕಾದ ತಕ್ಷಣ ನಾನು ಏಯ್ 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 ಏ ಅಂತಲ್ಲ, ಹಂಗಲ್ಲ, ನಿಜ ಹೇಳ್ದೆ ನಿನಗೆ ಉರಿಯುತ್ತಾ ಅಂತೆಲ್ಲ ಹೇಳ್ಬೇಕಾಗತ್ತೆ, ಬೇಡ ಯಾಕೆ ಸುಮ್ಮನೆ. ಆದ್ರೂ ನಿಜವಾಗ್ಲೂ ಎಲ್ಲ ನಿಮ್ಮ ಆಶೀರ್ವಾದದಿಂದ ಖಂಡಿತವಾಗ್ಲೂ ಹಾಗಾಗ್ಲಿ. ಅಂಡ್ ನನಗೆ ನನಗೆ ನಿಮ್ಮೆಲ್ಲರಲ್ಲಿ ಒಂದು ವಿಚಾರ ಹಂಚ್ಕೋಬೇಕು. ಇಲ್ಲಿ ಎಷ್ಟು ಜನ ಯೂಟ್ಯೂಬ್ ನೋಡ್ತೀರಾ? ಓ, ಎಲ್ಲರೂ ನೋಡ್ತೀರಾ? ಕೆಲವರೆಲ್ಲ ಫ್ಯಾಮಿಲಿ ಜೊತೆ ಇದ್ದಾಗ ನೋಡ್ತೀರಾ, ಕೆಲವರು ಒಬ್ಬೊಬ್ಬರೇ ಒಳಗೋಗಿ ನೋಡ್ತೀರಾ, ಅದು ಬೇರೆ ಪ್ರಶ್ನೆ. ಆದ್ರೂ ಫ್ಯಾಮಿಲಿ ಜೊತೆ ಕೂತ್ಕೊಂಡು ನೋಡುವಂಥವ್ರೆಲ್ಲ, ನನ್ನದು ಒಂದು ಹೊಸ ಯೂಟ್ಯೂಬ್ ಚಾನೆಲ್ ಓಪನ್ ಆಗಿದೆ, ನಿರಂಜನ್ ದೇಶಪಾಂಡೆ ಯೂಟ್ಯೂಬ್ ಚಾನೆಲ್ ಅಂತ. ಈ ಕೂಡಲೇ ದಯವಿಟ್ಟು ಓಪನ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಒಂದಷ್ಟು ವಿಡಿಯೋಗಳೆಲ್ಲ ಹಾಕಿದ್ದೀನಿ, ಅದನ್ನೆಲ್ಲ ನೋಡಿ. ಅಂಡ್ ಅಜ್ಜರ ನಿಮ್ಮ ಆಶೀರ್ವಾದ ನಮ್ಮ ಯೂಟ್ಯೂಬ್ ಚಾನೆಲ್ ಮೇಲೆ ಇರಲಿ. ಯಾಕಂದ್ರೆ ಇಷ್ಟು ವರ್ಷ ನಾನು ಟಿವಿನಲ್ಲಿ, ರೇಡಿಯೋನಲ್ಲಿ, ಸಿನಿಮಾದಲ್ಲಿ ಎಲ್ಲೆಲ್ಲೆಲ್ಲ ಹೋಗಿ ಬಂದೆ. ಇದೇನೋ ಹೊಸದಾಗಿ ನನಗೆ, ಯಾಕೆಂದ್ರೆ ಯಾರಂದ್ರೆ ಅವರೆಲ್ಲ ಯೂಟ್ಯೂಬ್ ಸ್ಟಾರ್ ಆಗ್ತಾ ಇದಾರೆ. ನಿಮ್ ಕಡೆಯವ್ರು ಇಲ್ಲೇ ಯಾರೋ ಒಬ್ರು ನಾ ಡ್ರೈವರ ಅಂದ್ರು, ಅವ್ರಿಗೆ ಮಿಲಿಯನ್ಸ್ ಗಟ್ಲೆ. ಹೆಂಗ್ ಫೇಮಸ್ ಆದ್ರು ಯೂಟ್ಯೂಬ್ ಅಂತ. ನಾನು ಆಮೇಲೆ ಯೋಚನೆ ಮಾಡಿದೆ, ಈ ಇದೊಂದು ಬಿಟ್ಬಿಟ್ಟಿದ್ನಲ್ಲ ನಾನು, ಇದನ್ನು ಮಾಡೇ ಬಿಡೋಣ ಅಂತ. ಅಜ್ಜರ ನಿಮ್ಮ ಆಶೀರ್ವಾದ ನಮ್ಮ ಚಾನೆಲ್ ಮೇಲೆ ಇರಲಿ. ನೀವು ಅಷ್ಟೇ ಎಲ್ಲರೂ ನನ್ನ ಚಾನೆಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಖಂಡಿತವಾಗ್ಲೂ ಇವರ ಆಶೀರ್ವಾದದಿಂದ ಮುಂದೆ ಒಂದು ಡೈಲಾಗ್ ಕಿಂಗ್ ಆಗಿ ನನ್ನ ಡೈಲಾಗ್ ಹೊಡೆಯೋದಕ್ಕೋಸ್ಕರ ಇಲ್ಲಿ ಇನ್ನೊಂದ್ಸಲಿ ಬರ್ತೀನಿ. ಅಂಡ್ ಹೆಲಿಕಾಪ್ಟರ್ಲೇ ಇಳಿತೀನಿ.
ಆಮೇಲೆ ನಿನ್ನ ಇನ್ನೊಂದು ಇವಾಗ ಪ್ರತಿ ವರ್ಷ ಬರಕ್ಕೆ ಹೇಳ್ತಿರಿಲ್ಲ? ಹಾ, ಕಂಪಲ್ಸರಿ ಬರಬೇಕು ಪ್ರತಿ ವರ್ಷ. ಹದಿನಾಲ್ಕಕ್ಕಲ್ಲ ಹದಿನೈದಕ್ಕೆ, ಹದಿನಾಲ್ಕು ರಥೋತ್ಸವ. ಮತ್ತು ಅವತ್ತು ಬಂದು ಹೂ ಹಾಕಿ ಹೋದಿ ಅತ್ತಾಗ, ಮತ್ತು ನಮಗೆ ಹೂ ಏರಿಸ್ತಾರ ಅವರು ಹೆಸರು. ಪ್ರತಿ ವರ್ಷ ಜನವರಿ ಹದಿನೈದಕ್ಕೆ ನಿರಂಜನ್ ದೇಶಪಾಂಡೆ ಇರ್ತಾನೆ ನೋಡ್ಲಿ, ಚಪ್ಪಾಳೆ ಹೊಡ್ರಿ ಎಲ್ಲಾರು. ಧನ್ಯವಾದಗಳು ನಿರಂಜನ್ ದೇಶಪಾಂಡೆ. ನಿಜವಾಗ್ಲೂ ನನಗೊಂದು ಹೆಮ್ಮೆ ಏನು ಅನಿಸ್ತಂದ್ರೆ, ಬಾಯಲ್ಲಿ ಹೇಳ್ತೀನಿ, ನನಗೆ ನಿನ್ನ ಬಗ್ಗೆ ಒಂದು ಅಭಿಮಾನ ಏನು ಬಂತಂದ್ರೆ, ಒಂದು ಸಿನಿಮಾ ಮಾಡಿರಲ್ಲ ಮಕ್ಕಳು, ಖ್ಯಾತ ಚಲನಚಿತ್ರ ನಟ ಅಂತ ಹಾಕಿಬಿಡ್ತಾರ ಅವ್ರು ಅವರು. ಹಾಂ, ಅದ್ರಾಗ ಏನು ಬಂದಿರ್ತ ಪೋಸ್ಟ್ ಗೊತ್ತನ ಅವರು ಸಿನಿಮಾದಾಗ? ಕೈ ಬಂದಿರುತ್ತೆ ಅಷ್ಟ. ಪೋಸ್ಟ್ ಅಂತೇಳಿ ಅಂತಾರಲ್ಲ, ಕೈ ಆಟ ಬಂದಿರುತ್ತೆ, ಅದಕ್ಕೆ ಖ್ಯಾತ ಚಲನಚಿತ್ರ ನಟ ಅಂತ ಹಾಕಿರ್ತಾನ ಅವ. ಯಾವ್ದು ಮಾಡಿಲ್ಲ ಸಿನಿಮಾ? ಹಾಂ, ಆ ಸಿನಿಮಾದಾಗ ಕೈ ಬಂತಲ್ಲಿ ಅಪ್ಪ ನಂದ ಅದ ಅಂತ ನಾವು. ಆದ್ರೆ ಇಷ್ಟು ಸಿನಿಮಾ ಮಾಡಿ, ಇಷ್ಟು ಆ್ಯಂಕರಿಂಗ್ ಮಾಡಿ ಅಹಂ ಇಲ್ಲಲ್ಲ, ಅದಕ್ಕೆ ನೀನು ಕರ್ಸಿ ನೋಡ. ಎಷ್ಟೋ ಜನ ನಿನಗೆ ಇನ್ನೊಂದು ವಿಷಯ ಹೇಳ್ತೀನಿ, ನಮ್ಮ ಮಠದಾಗ ನನ್ನ ಭಕ್ತರು ಹೆಂಗದ್ರ ಅಂದ್ರ, ಯಾರ ಅಹಂ ಇದ್ರ ಸತ್ರ ಕರ್ಸ್ಬೇಡ್ರಿ ಅಂತಾರ. ಯಾಕೆ? ಯಾವ ಸ್ಟಾರ್ ಇರೋಲ್ನಕವ ಬೇಕಾದ ಸ್ಟಾರ್ ಇರೋಲ್ನ ಕರ್ಸ್ಬೇಡ್ರಿ ಅಂತಾರ ಅಂತಾರ. ಯಾಕ್ಲಿ? ಡೌನ್ ಟು ಅರ್ತ್ ಇದ್ದವ ಸಣ್ಣ ಲೋಕಲ್ ಆರ್ಟಿಸ್ಟ್ ಕರ್ಸ್ರಿ ಅನ್ನೋ ಮಕ್ಳು ಯಾರಾದ್ರೂ ಇದ್ರ ನನ್ನ ಭಕ್ತರು ನೋಡ್ಲೆ. ಅದಕ್ಕೆ ನೀ ಡೌನ್ ಟು ಅರ್ತ್ ಅದಿದಿ, ನಿನ್ನ ಹೈ ಲೆವೆಲ್ ಹೋಯ್ತಾರ ನನ್ನ ಭಕ್ತರು ಅಂತ ಹೇಳ್ತೀನಿ ಇವತ್ತಿನ ನನ್ನ ಭವಿಷ್ಯನ. ಗ್ಯಾರಂಟಿ ಆಶೀರ್ವಾದ ಐತೆ. ಡನ್, ಓಕೆ, ಧನ್ಯವಾದಗಳು. ಈಗ ನೆಕ್ಸ್ಟ್.
ಇಲ್ಲಿರುವ ಪೂಜ್ಯರೇ ಹಾಗೂ ಗಣ್ಯರೇ, ನಮ್ಮ ಬೆಂಗಳೂರಿಂದ ಬಂದಂತ ನಿರಂಜನ್ ಅವರೇ, ಮಜಾ ಭಾರತ ಹಾಗೂ ಗಿಚ್ಚಿಗಿಲಿಗಿಲಿ ಕಲಾವಿದರು ಬಂದಿದ್ದಾರೆ. ಅವ್ರಿಗೆಲ್ಲ ನಮ್ಮ ಉತ್ತರ ಕರ್ನಾಟಕ ಹಾಗೂ ಬಾಗಲಕೋಟೆ ಜಿಲ್ಲೆಯ ಸಿದ್ದನಕೊಳ್ಳ ಎಲ್ಲ ಭಕ್ತರ ಕಡೆಯಿಂದ ಸ್ವಾಗತ ಹೇಳಿ ಬಯಸ್ತಿದ್ದೀನಿ. ಸಿದ್ದನಕೊಳ್ಳ ಮಾಡೋದು ಪ್ರತಿ ವರ್ಷ ಬರ್ತೀವಿ, ಹೇಳ್ತೀವಿ, ಅದಕ್ಕೆ ಪವಾಡ ಎಲ್ಲ ಹೇಳ್ತೀವಿ. ನಾ ಏನು ಹೊರಗಿನವಲ್ಲ, ಮನೆಯವ. ಆದರೂ ಲಾಸ್ಟ್ ಒಂದಿಷ್ಟು ದಿವಸ ಒಂದು ಮೂರು ತಿಂಗಳಿಂದ ಬಂದಿದ್ದು ನಾನು ಇಲ್ಲಿ ಅಜ್ಜಾರ ಭೇಟಿ ಹಾಕ. ಅಜಾರ ಡೆಡ್ಲಿ ಕಿಲ್ಲರ್ ಸಿನಿಮಾ ರೆಡಿ ಮಾಡೀವ್ರಿ, ರೈಟ್ಸ ಆಗವಲ್ದು, ಬಿಸ್ನೆಸ್ ಆಗವಲ್ದು ಅಂದಾಗ, ಹೌದನ್ಲೇ ಎಷ್ಟು ದಿವಸ ಆದ್ಲೇ ರೆಡಿ ಆಗಿನ, ಒಂದು ಆರು ತಿಂಗಳಾಗೈತ್ರಿ ಅಜ್ಜಾರ. ಹೌದನ, ಹಂಗಾರ ಒಂದು ಎರಡು ತಿಂಗಳದ ಹಾಕ ತಗೋ ಅಂದ್ರೆ. ಭೇಟಿಯಾಗ ಅಜ್ಜಾರ ಭೇಟಿಯಾಗ ಒಂದು ಹದಿನೈದು ದಿವಸ ಹೋದಿವಿ. ಹೋಗಿ ಹಿಂದಿ ಒಂದು ದೊಡ್ಡ ಕಂಪ್ನಿಯವರು ನಮ್ಮ ಡೆಡ್ಲಿ ಕಿಲ್ಲರ್ ಹಿಂದಿ ರೈಟ್ಸ್ ತಗೊಂಡ್ರು. ನಾ ಇಷ್ಟು ವರ್ಷ ಒಂದು ಹನ್ನೆರಡು ವರ್ಷ ಆಯ್ತು ಸಿನಿಮಾ ಇಂಡಸ್ಟ್ರಿ ಕೆಲಸ ಮಾಡಕತ್ತೆ. ಅಷ್ಟು ರೈಟ್ಸ್ ಯಾವ ಸಿನಿಮಾಗೂ ಬಂದಿಲ್ಲ ನನಗೆ. ಎಪ್ಪತ್ತೈದು ಲಕ್ಷ ರೂಪಾಯಿ ಡೆಡ್ಲಿ ಕಿಲ್ಲರ್ಗೆ ಹಿಂದಿ ರೈಟ್ಸ್ ಬಂತು. ಅಷ್ಟು ಪವಾಡ ಐತೆ. ಹಂಗ ನಾವೆಲ್ಲ ಈ ಒಂದು ಮಠಕ್ಕ ಭಕ್ತರಾಗಿ ನಡ್ಕೊಳ್ಬೇಕು. ಹಾಗೆ ಎಲ್ಲ ಸಿದ್ದನಕೊಳ್ಳ ಹಾಗೂ ಅಕ್ಕಪಕ್ಕದ ಊರಿನ ಎಲ್ಲ ಭಕ್ತರಿಗೆ ನನ್ನ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ನಿರಂಜನ್ ಅವರು ಒಂದು ಯಾವುದೋ ಯೂಟ್ಯೂಬ್ ಚಾನಲ್ you open ಮಾಡ್ಯಾರಂತ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಕೊಡ್ರಿ, ನಮ್ಮಂಥ ಕಲಾವಿದರನ್ನ ಬೆಳೆಸ್ರಿ. ಹ್ಞೂ ರೀ, ಹಾಂ ಹೌದ್ರಿ, ನಾನು ಪ್ರತಿ ವರ್ಷ ಸ್ಪಾನ್ಸರ್ ಅದೀನಿ. ಮಠ ಮಠಕ್ಕೆ ಭಕ್ತನಾಗಿ ಮನೆಯಾಗಿ ಬಂದು ಪ್ರಾಯೋಜಕ ಸ್ಪಾನ್ಸರ್ ಇಲ್ಲ,
ಸ್ಪಾನ್ಸರ್ ಅದನ್ನ ಒಂದ್ ರೂಪಾಯಿನೂ ಕೊಟ್ಟಿಲ್ಲ ಮಗ, ಮನ್ಯಾವ ಅದ ನೀವ ಮಾವಾರ ಹಾಳ ಮಾವಾರ ಹಾಳ ಅಂತ ಮನ್ನಾ ಮಾಡ್ತಾನ ಮಗ. ಹೆಸರ ಕೊಡು.
ಮಠನ ನಮ್ದೈತಿ. ಯಾವತ್ತು ಇಪ್ಪತ್ನಾಲ್ಕು ಗಂಟೆ ನಾವು ಮಠಕ್ಕೋಸ್ಕರ ಜೀವನ ಮಾಡ್ಬಿಡ್ತೀವಿ. ಯಾಕಂದ್ರೆ ಮಠದ್ದು ಅಷ್ಟು ನಮ್ಮ ಮೇಲೆ ಆಶೀರ್ವಾದ ಐತಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸಿ ಆ ಉಳಿದವರಿಗೆ ಅವಕಾಶ ಕೊಡಬೇಕಾಗಿ ಇರೋದ್ರಿಂದ ಎರಡು ಮಾತುಗಳು ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮೇಡಮ್ ನೀವು.